ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅನ್ಕೊಳ್ತೇನೆ. 2 ದಿವಸದಿಂದ ನಮ್ಮ ಕೊಚ್ಚಿ ವ್ಲಾಗ್ ಅನ್ನೇ ನೋಡ್ತಾ ಇದ್ದೀರಲ್ಲ, ಇವತ್ತು welcome back to Kochi
Day 3.
S, ನಾವು 3 ಜನ ಅತ್ತಿಗೆಯವರು ಇವತ್ತು ಮ್ಯಾಚಿಂಗ್ ಮಾಡಿದ್ದೇವೆ ಆಯ್ತಾ. ನೋಡಿ ಇಲ್ಲಿ, ಮತ್ತೆ ಮುಂದೆ ತೋರಿಸ್ತೇನೆ ನಮ್ಮ ಔಟ್ಫಿಟ್. ಹಾಗೆ ಬಾವ ಬಾವ ಕೂಡ ಮ್ಯಾಚಿಂಗ್ ಮಾಡಿದ್ದಾರೆ. ಬಾಕಿದವರಿಗೆ ಮ್ಯಾಚಿಂಗ್ ಮಾಡ್ಲಿಲ್ಲ ಅಂತ ಕೇಳಬೇಡಿ, ಇಲ್ಲ ಅವರಿಗೆ ಅಂತ ಇಲ್ಲ, ಮಾಮೂಲಿ ಬಟ್ಟೆ ಹಾಕೊಂಡಿದ್ದಾರೆ. ಸೊ ಫುಲ್ ಗಮ್ಮತ್ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಕೊನೆ ದಿವಸ ಕೂಡ ಆಗಿರ್ತದೆ. ಇವತ್ತು ಮತ್ತೆ ನೆನಪುಗಳನ್ನ ಹೊತ್ತು ಮನೆಗೆ ಹೋಗ್ತೇವೆ ವಾಪಸ್. ಇವತ್ತಿನ ಕಂಪ್ಲೀಟ್ ವ್ಲಾಗ್ ಅನ್ನ ನೋಡ್ತಾ ಹೋಗುವ ಬನ್ನಿ. ನೀವು ಪುಟ್ಟಕ್ಕ ಪುಟ್ಟಕ್ಕ ಅಂತ ಹೇಳ್ತಾ ಇರ್ತೀರಲ್ಲ, ನಾವಿವತ್ತು ಮ್ಯಾಚಿಂಗ್ ಬಟ್ಟೆ ಹಾಕಿದ್ದಲ್ಲ, ಅವಳಿಗೆ ಫುಲ್ ಕನ್ಫ್ಯೂಷನ್ ಯಾರು ಅಮ್ಮ ಅಂತ ಹೇಳಿ. ಒಮ್ಮೆ ದೊಡ್ಡತ್ತೆ ಹತ್ರ, ಒಮ್ಮೆ ಪುಟ್ಟತ್ತೆ ಹತ್ರ ಹೋಗ್ತಾಳೆ. ಮತ್ತೆ ಮಾತಾಡುವಾಗ್ಲ ಇನ್ನು ಕೂತ್ಕೊಳ್ಳೋಗ್ಲ ಏನಾಗ್ತದೆ ಗೊತ್ತಿಲ್ಲ, ಮುಖ ನೋಡ್ತಾಳೆ, ಕನ್ಫ್ಯೂಸ್ ಆಗ್ತದೆ, ಮತ್ತೆ ನನ್ನನ್ನು ಹುಡುಕಿಕೊಂಡು ಬರ್ತಾಳೆ. ಸೊ ಇವತ್ತು ಫುಲ್ ಡೇ 3 ಜನ ಅಮ್ಮ ಅಂದಿರ ಅವಳಿಗೆ.
ಹಾಗೆ ಕನ್ಫ್ಯೂಸ್ ಆದದ್ದು ಅದಕ್ಕೆ ಫುಲ್ ಕನ್ಫ್ಯೂಸ್ ಆದ್ದು.
ಪುಟ್ಟಕ್ಕ ಅಮ್ಮ ಯಾರು?
ಅಮ್ಮ ಎಲ್ಲಿ ಮಗಳ?
ಅಮ್ಮ ಎಲ್ಲಿ? ಇಲ್ಲ, ಅವಳು ಕಾಲಲ್ಲಿ ಕಸ ತೆಗೆದಲ್ಲಿ ಬಿಸಿ.
ಅಮ್ಮ ಎಲ್ಲಿ ಮಗಳ? ಹಾಯ್.
ಸೈಂಟ್ ಜಾರ್ಜ್ ಟವರ್ಸ್ ಇದುವೇ ನಾವು ಉಳ್ಕೊಂಡಂಥ the pent house ಆಯಿತಾ. ಎಲ್ಲ ಫೆಸಿಲಿಟಿಯು ಒಳ್ಳೆಯದಿತ್ತು. ಒಂದು ಚೂರೇ ಚೂರು ನಮಗೆ ಸಮಸ್ಯೆ ಎದುರಾಗಲಿಲ್ಲ. ನಮ್ಮ ಮನೆಯಲ್ಲಿ ಇದ್ದಂಥ ಫೀಲ್ ನಮಗೆ ಇಲ್ಲಿ ಕೊಟ್ಟಿದೆ. ಇಲ್ಲಿ ರೂಮನ್ನೆಲ್ಲ ಖಾಲಿ ಮಾಡಿ ನಾವು ಹೋಟೆಲ್ಗೆ ಹೋದೆವು ಫಸ್ಟ್, the Aryas ಅಂತ ಹೇಳಿ. ನಮಗೆ 3 ದಿನವೂ ಆಹಾರಕ್ಕೆ ಏನೂ ಕೊರತೆ ಆಗಲಿಲ್ಲ. ಪ್ಯೂರ್ ವೆಜಿಟೇರಿಯನ್ ರೆಸ್ಟೋರೆಂಟ್ ಬೇಕಾದಷ್ಟಿತ್ತು, ಒಳ್ಳೆ ಒಳ್ಳೆಯದೇ ಸಿಕ್ಕಿದೆ. ಟೊಪ್ಪಿ ದೋಸೆ ಆರ್ಡ್ರ್ ಮಾಡಿದ್ದೆವು ನೋಡಿ, ಮಕ್ಕಳಿಗೆ ಭಾರಿ ಕ್ಯೂರಿಯಾಸಿಟಿ ಆಯಿತು ಅದರ ಮೇಲೆ. ಉಪಹಾರವನ್ನೆಲ್ಲ ಮುಗಿಸಿ ನಾವು ತೆರಳಿದ್ದು ಚೊಟ್ಟನಿಕರ ಭಗವತಿ ದೇವಸ್ಥಾನಕ್ಕೆ. ನಾವು ಈ ದೇವಸ್ಥಾನಕ್ಕೆ ಹೋಗುವುದು ಅಂತ ಇರಲಿಲ್ಲ, ಹಿಲ್ ಪ್ಯಾಲೇಸಿಗೆ ಹೋಗುವುದು ಅಂತ ಇತ್ತು. ಸೋಮವಾರ ಆದ ಕಾರಣ ಹಿಲ್ ಪ್ಯಾಲೇಸ್ ಕ್ಲೋಸ್ ಆಗಿತ್ತು. ನಾವು ಅದನ್ನು ನೋಡಿಕೊಳ್ಳದೆ ಶೇ ಅಂತಾಯಿತು. ಬಹಳ ಚಂದವಾದ ಪ್ಯಾಲೇಸ್ ಅಂತ ನಮ್ಮನ್ನು ಕರ್ಕೊಂಡು ಹೋದವರು ಕೂಡ ಹೇಳಿದರು. ಇರಲಿ, ಹಣೆ ಬರಹದಲ್ಲಿದ್ದರೆ ಮಾತ್ರ ಹೋಗ್ಲಿಕ್ಕಾಗೋದು, ಅಷ್ಟು ದೂರ ಹೋದರೂ ಸಹ ಅಲ್ವಾ. ಆದರೆ ನಮಗೆ ಯೋಗ ಅಂತ ಹೇಳ್ಬೋದಾಯ್ತಾ. ನಾವು ಈ ದೇವಸ್ಥಾನ ಅಲ್ವಾ, ಒಂದು ಅರ್ಧ ಗಂಟೆಯಲ್ಲಿ ಈಗ ಆಗ್ತದೆ ಅಂತ ಅಂದ್ಕೊಂಡ್ವಿ. ಆದರೆ ಹಾಗಾಗಲಿಲ್ಲ. ನಾವೊಂದು 2 ಗಂಟೆ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ದೇವೆ. ಬಹಳ ಅದ್ಭುತವಾದ ದೇವಸ್ಥಾನ. ಈ ಸಣ್ಣ ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಈ ಪ್ರೇತ ಬಾಧೆ, ವಾಮಾಚಾರ ಮಾಡಿರ್ತಾರೆ, ಮೈ ಮೇಲೆ ಬರುದು ಅಂತೆಲ್ಲ ನಾವು ನಂಬ್ತೇವೆ. ನಂಬುವವರಿಗೆ ಮಾತ್ರ ಆಯ್ತಾ ಇದು ಈ ವಿಷಯ. ನಾನು ನಂಬ್ತೇನೆ ಇಂಥದ್ದನ್ನೆಲ್ಲ. ಅಂಥದ್ದನ್ನೆಲ್ಲ ಇಲ್ಲಿ ಬಿಡಿಸ್ತಾರೆ.
ದೈವಿ ಶಕ್ತಿ ಇರುವಂತಹ ಒಂದು ದೇವಸ್ಥಾನ, ಅಕ್ಕ ತಂಗಿ ದೇವಸ್ಥಾನ ಅಂತ ಹೇಳ್ತಾರೆ. ಮೇಲೆ ಒಂದು ದೇವಸ್ಥಾನ, ಕೆಳಗೆ ಒಂದು ದೇವಸ್ಥಾನ ಉಂಟು, ನಡುವೆ ಕೆರೆ ಬರ್ತದೆ. ಇಲ್ಲಿ ಪಟಾಕಿ ಸೇವೆ ಕೂಡ ಮಾಡಿಸಬಹುದು. ನಾವೊಂದು ಪಟಾಕಿ ಸೇವೆ ಕೂಡ ಮಾಡಿಸಿದೆವು. ಇಲ್ಲಿ ಮೇನ್ ಪ್ರಸಾದ ಎಂತ ಅಂತ ಕೇಳಿದರೆ ಕುಂಕುಮ ನೀರು ಮತ್ತು ಅರಶಿನ. ಕುಂಕುಮವೇ ಮುಖ್ಯ ಪ್ರಸಾದ ಇಲ್ಲಿ. ಬಹಳ ಅದ್ಭುತವಾದಂಥ ಒಂದು ದೇವಸ್ಥಾನ ಇದು. ನಂತರ ನಾವು ಕೇರಳ ಫೋಲ್ಕೆರೆ ಮ್ಯೂಸಿಯಂ ಕೊಚ್ಚಿಗೆ ಹೋದದ್ದು. ಜಾರ್ಜ್ ಥಲಿಯತ್ ಅಂತ ಹೇಳುವವರು ಇದರ ಫೌಂಡರ್. ಎಂಥ ಅದ್ಭುತವಾದ ಮ್ಯೂಸಿಯಂ ಕೇರಳದಲ್ಲಿ ಉಂಟು ಅಂತ ಹೇಳಿದರೆ, ಈ ಒಂದು ಮ್ಯೂಸಿಯಮಲ್ಲಿ ಉಂಟಲ್ಲ, ಯಾವುದೇ ಜಾತಿ ಧರ್ಮ ಇಲ್ಲದೆ ಎಲ್ಲ ವರ್ಗದ ಎಲ್ಲ ಧರ್ಮದ ಒಂದು ಪ್ರೆಷಿಯಸ್ ಐಟಮ್ ಅಂತ ಏನುಂಟು ಹಿಂದಿನವರು ಉಪಯೋಗಿಸ್ತಿದ್ದದ್ದು, ಅದನ್ನೆಲ್ಲವನ್ನು ಇಲ್ಲಿ ಸಂಗ್ರಹ ಮಾಡಿಟ್ಟಿದ್ದಾರೆ ಆಯಿತಾ. ಅದ್ಭುತವಾದಂತಹ ವಿಗ್ರಹಗಳು, ಕಲಾ ಸಂಸ್ಕೃತಿಗಳು, ಅದಕ್ಕೆ ಉಪಯೋಗಿಸ್ತಿದ್ದಂತಹ ವಸ್ತುಗಳು ಏನೆಲ್ಲ ಉಂಟು. ಒಂದು ನಾವು ಮನೆ ಅಂತ ಉಪಯೋಗಿಸಿದರೆ ಆ ಮನೆಯಲ್ಲಿ ಏನೆಲ್ಲ ಉಪಯೋಗಿಸ್ತಿದ್ರು, ಒಂದು ಊರು ಅಂತಿದ್ರೆ ಆ ಊರಿನ ಜಾತ್ರೆ, ಕೋಲ, ಇನ್ನು ಏನೇನು ಕಾರ್ಯಕ್ರಮ ಆಗ್ತದೆ ಅಲ್ಲೆಲ್ಲ ಏನೇನು ಉಪಯೋಗಿಸ್ತಿದ್ರು, ಅದನ್ನೆಲ್ಲವನ್ನು ಇಲ್ಲಿ ಅವರು ಒಂದುಗೂಡಿಸಿ ಇಟ್ಟಿದ್ದಾರೆ ಆಯಿತಾ. ಖಂಡಿತ ಹಾಗೆ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ, ಒಂದುಗೂಡಿಸಿ ಇಟ್ಟಿದ್ದಾರೆ ಅಂತ ಹೇಳಿ. ನೋಡಲಿಕ್ಕೆ ಅಷ್ಟು ಅದ್ಭುತವಾಗಿತ್ತು. ಸುಮಾರು 45,000ದಷ್ಟು ವಸ್ತುಗಳು ಅಲ್ಲಿ ಇತ್ತು ಅಂತ ಕಾಣ್ತದೆ. ಆದರೆ ಏನು ಅಂತ ಹೇಳಿದರೆ, ನಮ್ಮ ಪುಟ್ಟಕ್ಕನಿಗೆ ತುಂಬ ಭಯ ಆಗಿ ಹೋಯಿತು. ಎಲ್ಲ ಹತ್ತಿರ ಹತ್ತಿರ ವಿಗ್ರಹಗಳನ್ನೆಲ್ಲ ನೋಡುವಾಗ ಅವಳಿಗೆ ಭಯ ಆಯಿತು. ವಿಧಿ ಇಲ್ಲದೆ ನಾನು ಅವಳನ್ನು ಹೊರಗೆ ಕರ್ಕೊಂಡು ಬಂದೆ. ಆಮೇಲೆ ನನ್ನ ಗಂಡ, ನನ್ನ ಅತ್ತಿಗೆಯವರೆಲ್ಲ ನೋಡಿ ಆದ ನಂತರ ಅವರನ್ನು ಕೈಯಲ್ಲಿ ನಾನು ಅವಳನ್ನು ಕೊಟ್ಟು ವಾಪಸ್ ಮೇಲೆವರೆಗೆ ಹೋಗಿ ನೋಡಿ ಬಂದೆ. ಎಂಟ್ರಿ ಟಿಕೆಟ್ ಉಂಟು. ನೀವು ಎಷ್ಟು ಜನ ಹೋಗಿದ್ದೀರಿ ಅಷ್ಟು ಜನರಿಗೆ ಸೇರಿಸಿ 100 ರೂಪಾಯಿ ಚಾರ್ಜ್ ಮಾಡ್ತಾರೆ ವಿಡಿಯೋಗ್ರಫಿ ಹಾಗೆ ಫೋಟೋಗ್ರಫಿಗೆ. ಇವರೇ ನೋಡಿ ಈ ಫೋಲ್ಕೆರೆ ಮ್ಯೂಸಿಯಂನ ಒಂದು ಸ್ಥಾಪಕರು. ಬಹಳ ಅದ್ಭುತವಾದಂಥ ಕೆಲಸವನ್ನು ಮಾಡಿದ್ದಾರೆ. ಸುಲಭ ಇಲ್ಲ ಆಯಿತಾ ಈ ಥರ ಒಂದು ವಸ್ತುಗಳನ್ನು ಹಿಂದಿನ ಕಾಲದನ್ನು ಸಂಗ್ರಹ ಮಾಡಿಡೋದು. ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ ಅವರು. ಕಂಪ್ಲೀಟ್ ಒಳಗಡೆ ಮೇಲೆ ಮರದ ಮುಚ್ಚಿಗೆ, ಹಾಗೆ ಕೆಳಗೆ ನಾವು ನಡೆಯುವಂಥ ಜಾಗ ಕೂಡ ಹಾಗೆ ಮರದಲ್ಲೇ ಮುಚ್ಚಿಗೆಯನ್ನು, ನೆಲಹಾಸನ್ನು ಕೂಡ ಹಾಕಿದ್ದಾರೆ. ಬಹಳ ಅದ್ಭುತವಾದ ಒಂದು ಮ್ಯೂಸಿಯಂ ಆಯಿತಾ. ನೀವೆಲ್ಲಿಯಾದರೂ ಈಗ ಕೊಚ್ಚಿ ಟ್ರಿಪ್ ಹೊಡಿತಿದ್ದೀರಿ ಅಂತ ಹೇಳಿದರೆ ಈ ಜಾಗವನ್ನು ಮಿಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಾವು ಬೇಗ ಬಂದಿದ್ದೇವೆ ನೋಡಿಕೊಂಡು. ಅಂದರೆ ನಮಗೆ ಅದರ ಒಳಗಿನ ರುಚಿ ಈ ಥರದ್ದು ಈ ಥರದ್ದು ಅಂತ ಜಾಸ್ತಿ ಇಲ್ಲದ ಕಾರಣ ವಾವ್ ವಾವ್ ಅಂತ ಹೇಳಿಕೊಂಡು ಬಂದಿದ್ದೇವೆ. ಇದನ್ನೇ ಸ್ಟಡಿ ಮಾಡುವವರಿದ್ದಾರಲ್ಲ, ಈ ಓಲ್ಡ್ ವಸ್ತುಗಳನ್ನು ಎಲ್ಲ, ಮತ್ತು ಕಲೆ ಎಲ್ಲ ಇಷ್ಟಪಡೋರೆಲ್ಲ ಇದ್ದಾರಲ್ಲ, ಈ ವಿಗ್ರಹ ಕೆಲಸಗಾರರೆಲ್ಲ ಇದ್ದಾರಲ್ಲ, ಅವರಿಗೆ ವಿಸಿಟ್ ಮಾಡಿದ್ರಂತೂ ವರ್ತ್ ಆಯಿತಾ. ಇನ್ನು ಇದನ್ನೇ ಕಲಿಯುವವರಿಗೆ ಅಂತೂ ಒಳ್ಳೆ ಒಳ್ಳೆಯ ವಿಷಯಗಳು ಇಲ್ಲಿ ಸಿಗ್ತದೆ. ಖಂಡಿತ ನೀವು ಇಲ್ಲಿಗೆ ವಿಸಿಟ್ ಮಾಡಲೇಬೇಕು, ಅಷ್ಟು ಅದ್ಭುತ ಮ್ಯೂಸಿಯಂ ಆಯಿತಾ ಇದು. ನನಗಂತೂ ಒಳಗೆ ಹೋದವಳಿಗೆ ಆ ಹೋಗಬೇಕಲ್ಲ, ತಡ ಆಗ್ತದಲ್ಲ ಅಂತ ಹೇಳಿಕೊಂಡು ಹೊರಗೆ ಬಂದದ್ದು ನಾನು. ಸಣ್ಣ ಸಣ್ಣ ವಸ್ತುಗಳು ಕೂಡ ಅಲ್ಲಿ ಉಂಟು. ಬಹುಶಃ ನಾನು ಹೇಳುವುದು ಅತಿ ಅಂತ ಕಾಣ್ಬೋದು ನಿಮಗೆ, ಎಷ್ಟು ಹೇಳುವುದು ಇದನ್ನೆಲ್ಲ ಅಂಥೇಳಿ. ಅಷ್ಟು ವಸ್ತುಗಳು ಅಲ್ಲಿ ಉಂಟಾಯ್ತಾ. ಅವರು ಎಷ್ಟು ಶ್ರಮ ಹಾಕಿದ್ದಿರಬಹುದು ಬಹುಶಃ ಈ ಒಂದಿಷ್ಟು ವಸ್ತುಗಳನ್ನೆಲ್ಲ ಸಂಗ್ರಹ ಮಾಡಿ ಇಟ್ಟಿರಲಿಕ್ಕೆ. ಅವರ ಒಂದು ಸಾಧನೆಗೆ ಮೆಚ್ಚಲೇಬೇಕಾಯ್ತಾ, ಅಷ್ಟು ವಸ್ತುಗಳು ಇಲ್ಲಿ ಉಂಟು. ನನಗಂತೂ ಈ ಜಾಗ ಭಾರಿ ಇಷ್ಟ ಆಯಿತು.
ಯಾವ್ದ್ರ ಮೇಲೆ ಹಪ್ಪದು?
ಮೇಲ್ ಹೋಯ್ತೀಗ ಮತ್ತೆ.
ಅದಕ್ಕೆ ಹೆಸರೆಂತ ನಾವು ಮೇಲತ್ತಕ್ಕೆ?
ಫ್ಲೇವರ್.
ಎಂತರ?
Flavour.
Fly over.
Fly over. ಮತ್ತೆ ಈಗ ನಾನು ಜ್ಯೂಸ್ ಕುಡಿತೇನೆ.
ಮ್ಯೂಸಿಯಂ ಎಲ್ಲ ನೋಡಿ ಆದ ನಂತರ ನಾವು ಒಟ್ಟುಪುರ ಅಂತ ಹೇಳುವ ಒಂದು ವೆಜಿಟೇರಿಯನ್ ರೆಸ್ಟೋರೆಂಟಿಗೆ ಹೋದೆವು. ಅದರ ಊಟದ ಸ್ವಾದ ಉಂಟಲ್ಲ, ನನಗೆ ಈಗಲೂ ಮರೀಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ರುಚಿ ಇತ್ತಾಯ್ತಾ ಅಲ್ಲಿ. ಕೇರಳ ಶೈಲಿಯ ಊಟ ಭಾರಿ ಒಳ್ಳೆಯದಿತ್ತು. ಅಲ್ಲಿ ನಾವು ತೆಗೆದುಕೊಂಡಂತಹ ಪ್ರತಿ ಆಹಾರವೂ ಹಾಗೆ ಭಾರಿ ರುಚಿ ಇತ್ತು. ಈಗಂತೂ ಕೇರಳದಲ್ಲಿ ಅಂದರೆ ನಾವು ಹೋದದ್ದು ಕೊಚ್ಚಿಗೆ, ಬೇಕಾದಷ್ಟು ವೆಜಿಟೇರಿಯನ್ ರೆಸ್ಟೋರೆಂಟ್ ಉಂಟು. ಎಲ್ಲ ಈಗ ಅಲ್ಲಿ ಇಂಪ್ರೂವ್ ಆಗಿದೆ. ಹಾಗಾಗಿ ನೀವೆಲ್ಲ ಎಲ್ಲ ಟ್ರಿಪ್ ಹೊಡಿತೀರಿ ಅಂತ ಹೇಳಿದರೆ ವೆಜಿಟೇರಿಯನ್ನವರು ಕಣ್ಣು ಮುಚ್ಚಿ ಹೋಗಿ ಬರ್ಬೋದು, ಅಷ್ಟಷ್ಟು ಒಳ್ಳೆಯ ಹೋಟೆಲ್ಗಳಲ್ಲಿ ಉಂಟು. ಊಟ ಎಲ್ಲ ಆದ ನಂತರ ನಮ್ಮ ಕೊಚ್ಚಿ ಪ್ರವಾಸದ ಕೊನೆಯ ಜಾಗ ಲೂಲು ಮಾಲಿಗೆ ನಾವು ಹೋದೆವು. ನಮ್ಮ ಭಾರತದಲ್ಲಿ ಎರಡನೇ ಅತಿ ದೊಡ್ಡ ಮಾಲ್ ಇದು. ಭಯಂಕರ ದೊಡ್ಡ ಇತ್ತಾಯ್ತಾ. ಒಳಗೆ ಹೋಗಿ ಆಚೆ ಈಚೆ ಲೆಫ್ಟ್ ರೈಟ್ ಅಂತ ಹೋಗಿ ಬಿಟ್ಟರೆ ದಾರಿ ಕೇಳಿಕೊಂಡೇ ಬರಬೇಕಷ್ಟೇ, ಅಷ್ಟು ದೊಡ್ಡ ಮಾಲ್ ಇದು. ನಾನು ಮಾಲಿಗೆಲ್ಲ ಸುಮಾರು ಹೋಗಿದ್ದೇನೆ, ಆದರೆ ಇಷ್ಟು ದೊಡ್ಡ ಮಾಲಿಗೆ ಹೋದದ್ದು ಇದುವೇ ಶುರು. ಇಲ್ಲಿ ಒಂದು ಒಳಗೆ ನಾವು ಬಂದದ್ದು ಒಂದು ಜಾಗಕ್ಕೆ, ನಮ್ಮ ಮಕ್ಕಳನ್ನು ಹಿಡಿಯುವುದೇ ನಮಗೆ ಒಂದು ದೊಡ್ಡ ಸಾಹಸ ಅಂತಾಗಿತ್ತು.
ಒಂದಕ್ಕೆ ಆಟ ಸಾಮಾನು ಕಾಣೋದು, ಒಂದಕ್ಕೆ ಗೊಂಬೆ ಕಾಣೋದು, ಕೇಳಬೇಕಂತೂ ಸಾಹಸ ಮಾಡಿ ಹೊರಗೆ ಕರ್ಕೊಂಡು ಬಂದೆವು. ಅಗತ್ಯವಾಗಿ ಒಂದು ಪೆನ್ಸಿಲ್ ಮತ್ತು ವಾಟರ್ ಬಾಟಲ್ ಅಂತ ಹೇಳೆಲ್ಲ ಮಕ್ಕಳಿಗೆ ಬೇಕಾದ್ದನ್ನು ಕೊಡಿಸಿದೆವು. ಇಡೀ ಮಾಲೆಲ್ಲ ಸುತ್ತಾಡಿ ಆದ ನಂತರ ನಾವು ಜ್ಯೂಸ್ ಎಲ್ಲ ಕುಡಿದು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ನಾವು ನಮ್ಮ ಪ್ರವಾಸಕ್ಕೆ ವಿದಾಯ ಹೇಳಿ ಕೊನೆಯದಾಗಿ ಬಂದು ತಲುಪಿದ್ದು ಎರ್ನಾಕುಳಂ ರೈಲ್ವೆ ನಿಲ್ದಾಣಕ್ಕೆ ಆಯಿತಾ. ಒಂದು ಸುಂದರವಾದ ಕೊಚ್ಚಿ ಪ್ರವಾಸ ನಮ್ಮದು. ಹಲವಾರು ಒಳ್ಳೆಯ ವಿಷಯಗಳನ್ನು ತಿಳ್ಕೊಂಡೆವು. ನಮ್ಮ ಒಂದು ಬಾಂಡಿಂಗ್ ಹೆಚ್ಚಾಯಿತು ಫ್ಯಾಮಿಲಿದು. ತುಂಬ ಸಂತೋಷ ಆಯಿತು ಈ ಒಂದು ಕೊಚ್ಚಿ ಪ್ರವಾಸ. ನೆನಪಿನ ಬುತ್ತಿಯ ಜೊತೆಗೆ ಲಗೇಜ್ ಏನೂ ಹೆಚ್ಚಾಗಲಿಲ್ಲ, ತಗೊಂಡು ಹೋದಷ್ಟೇ ಇತ್ತು ಮಕ್ಕಳು ಒಂದೆರಡು ಆಟ ಸಾಮಾನು ಬಿಟ್ಟರೆ. ಯಾಕಂತ ಹೇಳಿದರೆ ನಾವು ಕೇರಳದ ಕೊಚ್ಚಿಯಿಂದ ಏನನ್ನೂ ಬೈ ಮಾಡಲಿಲ್ಲ, ಎಲ್ಲವೂ ನಮ್ಮ ಊರಲ್ಲೇ ಸಿಗುವುದು ಈಗ. ಹಾಗಾಗಿ ನಾವೇನು ಬೈ ಮಾಡಲಿಕ್ಕೆ ಹೋಗಲಿಲ್ಲ. ಅಂತೂ ಚಂದ ಮಾಡಿ ನಮ್ಮ ಒಂದು ಪ್ರವಾಸವನ್ನು ನಾವು ಮುಗಿಸಿಕೊಂಡೆವು. 6:45ರ ಹೊತ್ತಿಗೆ ನಮಗೆ ವಂದೇ ಭಾರತ್ ಎಕ್ಸ್ಪ್ರೆಸ್ ಇದ್ದದ್ದು. ಮಕ್ಕಳು ಕೂಡ ನಮ್ಮ ಜೊತೆ ಬೇಗ ಬೇಗ ರೈಲಿಗೆ ಹತ್ತಿಕೊಳ್ಳಿಕ್ಕೆಲ್ಲ ನಮಗೆ ಉಪಕಾರ ಮಾಡಿದರು. ನಮಗೆ ಎಲ್ಲವೂ ಹಾಗೆ ವ್ಯವಸ್ಥೆ, ಟ್ರಿಪ್ಪಿಗೆ ಹೊರಟು ಟ್ರಿಪ್ಪಿಂದ ಬರುವಲ್ಲಿವರೆಗೆ, ವಂದೇ ಭಾರತಿಗೆ ಬರುವಲ್ಲಿವರೆಗೂ ಎಲ್ಲವೂ ಸರಾಗವಾಗಿ ಸಾಂಗವಾಗಿ ನೆರವೇರಿತು. ಇನ್ನು ರೈಲಲ್ಲಿ ಸಿಕ್ಕಿದಂಥ ಊಟವೂ ಕೂಡ ಹಾಗೆ ವಂದೇ ಭಾರತ್ ಎಕ್ಸ್ಪ್ರೆಸ್ನಲ್ಲಿ ರುಚಿಯಾಗಿತ್ತು. ರೈಲಿನ ಊಟವಾ ಅಂತ ಹೇಳುವ ಹಾಗೆ ಇರಲಿಲ್ಲ. ಚಪಾತಿ, ಎರಡು ಬಗೆ ಪಲ್ಯ, ಅನ್ನ, ದಾಲ್, ಮೊಸರು, ಆಮೇಲೆ ಕೈ ತೊಳಿಲಿಕ್ಕೆ ಹ್ಯಾಂಡ್ ಸ್ಯಾನಿಟೈಸರ್ ಇದನ್ನೆಲ್ಲ ಅಲ್ಲಿ ಕೊಡ್ತಾರೆ. ರುಚಿ ಇತ್ತು ಊಟ. ಅಂತೂ ಒಂದು ಅದ್ಭುತವಾದ ಟ್ರಿಪ್ ನಮ್ಮದು. ವಂದೇ ಭಾರತ್ ಎಕ್ಸ್ಪ್ರೆಸ್ನಿಂದ ಮಂಗಳೂರಿಂದ ಹೊರಟು ಪುನಃ ವಂದೇ ಭಾರತ್ ಎಕ್ಸ್ಪ್ರೆಸ್ ಮೂಲಕ ಮಂಗಳೂರಿಗೆ ತಲುಪುವಲ್ಲಿವರೆಗೆ ನಮಗೆಲ್ಲ ವ್ಯವಸ್ಥೆಯು ಅಚ್ಚುಕಟ್ಟಾಗಿ ನೆರವೇರಿದೆ. ಇನ್ನು ಖರ್ಚು ವೆಚ್ಚ ಎಷ್ಟಾಯಿತು, ನಾವು ಹೇಗೆಲ್ಲ ಮಾಡಿದೆವು ಅದನ್ನೆಲ್ಲ ನಾನು ಸಪರೇಟಾಗಿ ಒಂದು ವ್ಲಾಗ್ ಮಾಡಿ ಹೇಳ್ತೇನೆ ನಿಮಗೆ. ಎಲ್ಲಿಂದ ಲಗೇಜ್ ಇಟ್ಟು ನಾವು ವ್ಲಾಗನ್ನು ಪ್ರಾರಂಭ ಮಾಡಿದೆವು ಅಲ್ಲಿಗೆ ಮಂಗಳೂರಿಗೆ ತಲುಪಿದೆವು.
ಫೈನಲಿ ನಮ್ಮ ಕೊಚ್ಚಿ ಟ್ರಿಪ್ ಎಂಡ್ ಆಯಿತು. ಮಂಗಳೂರಿಂದ ಇಲ್ಲಿಂದಲೇ ಹೊರಟಿದ್ದೇವೆ, ಇದೇ ಜಾಗಕ್ಕೆ ಬಂದು ತಲುಪಿದೆವು. ಇನ್ನು ನಾವು ಪುತ್ತೂರಿಗೆ ನಮ್ಮ ಕಾರಲ್ಲಿ ವಾಪಸ್ ಪ್ರಯಾಣವನ್ನು ಮುಂದುವರಿಸಬೇಕು 1 ಗಂಟೆ. ಕೊಚ್ಚಿ ಟ್ರಿಪ್ ಹೇಗಾಯಿತು?
ಸೂಪರ್.
ಸೂಪರ್. ಈಗ ರಾತ್ರಿ ಆಗಿದೆ, 1 ಗಂಟೆ. ಎಲ್ಲರ ಜೋಶ್ ಡ್ರಾಪ್ ಔಟ್ ಆಗ್ತಾ ಉಂಟು. ನೋಡುವ ಹೇಗಾಯ್ತು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೇವೆ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇವೆ.